ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದರದ ವಿಡಿಯೋದಲ್ಲಿ ಭೂಮಂಡಲದಲ್ಲಿ ಇರ್ತಕ್ಕಂಥ ಸಮಸ್ತ ಮಾನವ ಕುಲ ಏನಿದೆ, ಹಾಗೆ ಆತ್ಮಕುಲ ಎಂಬತಕ್ಕಂಥದ್ದು ಏನಿದೆ, ಇದರಲ್ಲಿ ಇರ್ತಕ್ಕಂಥ ಮನುಷ್ಯನಾಗಿರ್ಬೋದು, ಆತ್ಮಗಳಾಗಿರ್ಬೋದು, ಯಾರು ನೆಗೆಟಿವಿಟಿಯಿಂದ ಕೂಡಿರ್ತಾರೆ, ನಕಾರಾತ್ಮಕತೆಯಿಂದ ಇರ್ತಾರೆ, ಸಂಪೂರ್ಣ ಎಲ್ಲರನ್ನೂ ಕೂಡ ವಶಕ್ಕೆ ಪಡೆದುಕೊಳ್ಬಹುದಾ, ವಶದಲ್ಲಿ ಇಡಬಹುದಾ, ಬಂಧಿಸಬಹುದಾ, ನಿಯಂತ್ರಿಸಬಹುದಾ? ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಸಮಸ್ತ ಮನುಕುಲ ಅಂದರೆ ಮತ್ತು ಸಮಸ್ತ ಆತ್ಮಕುಲ ಅಂದಂತಹ ಪಕ್ಷದಲ್ಲಿ ಎಲ್ಲವೂ ಕೂಡ ಭಗವಂತನ ಸೃಷ್ಟಿ ಎಂಬತಕ್ಕಂಥದ್ದು ಶತಸಿದ್ಧ, ಇದರಲ್ಲಿ ಎರಡನೇ ಮಾತಿಲ್ಲ. ಹಾಗಿದ ಮೇಲೆ ದೇಹದಾರಿ ದೇಹರಹಿತ ಇಬ್ಬರಿಗೂ ಕೂಡ ಧಾರ್ಮಿಕ ಕಾನೂನು ಎಂಬತಕ್ಕಂಥದ್ದಿದೆ, ಕರ್ಮಫಲ ಎಂಬತಕ್ಕಂಥದ್ದಿದೆ. ಇದರಲ್ಲಿ ಸ್ವತಂತ್ರವಾಗಿ ಬದುಕಲಿಕ್ಕೆ ಆಯ್ಕೆಯನ್ನು ಕೊಟ್ಟಿರ್ತಕ್ಕಂಥದ್ದು ಯಾರು ಸಕಾರಾತ್ಮಕವಾಗಿರ್ತಾರೆ, ಯಾರು ಇನ್ನೊಬ್ರಿಗೆ ಬಾಧೆ ಕೊಡೋದಿಲ್ಲ, ಹಾನಿ ಮಾಡೋದಿಲ್ಲ, ತೊಂದರೆ ಕೊಡೋದಿಲ್ಲ, ಪ್ರತ್ಯಕ್ಷ ಪರೋಕ್ಷವಾಗಿ ಶಾಂತವಾಗಿರ್ತಾರೆ, ಸಕಾರಾತ್ಮಕವಾಗಿರ್ತಾರೆ, ಗುಣಾತ್ಮಕವಾಗಿರ್ತಾರೆ, ತೂಕವಾಗಿರ್ತಾರೆ. ಅವರು ದೇಹ ಇರೋರಾಗಿರ್ಬೋದು, ದೇಹ ಇಲ್ಲದೆ ಇದ್ದವರಾಗಿರ್ಬೋದು, ಅವರಿಗೆ ಸಂಪೂರ್ಣ ಸ್ವತಂತ್ರ ಇದೆ. ನಮ್ಮ ಕಾನೂನಾತ್ಮಕ ವಿಭಾಗದಲ್ಲೂ ಕೂಡ ನಾವು ನೋಡ್ತೇವೆ, ಯಾರು ಒಳ್ಳೆಯವರು ಇರ್ತಾರೆ ಅವ್ರು ಮುಕ್ತವಾಗಿರ್ತಾರೆ, ಯಾರು ಬಾಧೆ ಮಾಡ್ತಾರೆ, ಯಾರು ತೊಂದರೆ ಕೊಡ್ತಾರೆ ಅವ್ರು ತೊಗೊಂಡು ಜೈಲಿಗೆ ಹಾಕ್ಲಾಗತ್ತೆ, ಜೊತೆಗೆ ಕೋರ್ಟಿಗೆ ತೊಗೊಂಡೋಗಿ ಅವರಿಗೆ ಶಿಕ್ಷೆ ಕೊಡಲಾಗತ್ತೆ ಅಲ್ವಾ. ಮುಕ್ತವಾಗಿರ್ಲಿಕ್ಕಾಗೋದಿಲ್ಲ, ಬಂಧಿಸಲಾಗತ್ತೆ, ಅಂದರೆ ಹಾನಿಕಾರಕ ಅಂತ ಅರ್ಥ. ಹೀಗಿದ ಮೇಲೆ ಭೂಮಂಡಲದಲ್ಲಿ ಯಾರು ನಕಾರಾತ್ಮಕತೆಯಿಂದ ಇರ್ತಾರೆ ಅವರು ದೇಹಗಳಾಗಿರ್ಬೋದು, ಆತ್ಮಗಳಾಗಿರ್ಬೋದು, ಕಾನೂನಿನ ಕಣ್ಣಿಗೆ ಮಣ್ಣೆರಿಸ್ತಾರೆ, ಕೋರ್ಟಿಗೂ ತಪ್ಪಿಸ್ಕೋತಾರೆ, ಅಥವಾ ಕೋರ್ಟಿಗೆ ಸಿಕ್ಕಾಕೊಳ್ಳೋದಿಲ್ಲ, ಬಡವರು ಮಾತ್ರ ಕೋರ್ಟು ಕಚೇರಿಯಲ್ಲಿರ್ತಾರೆ, ಶ್ರೀಮಂತರು ಮಾತ್ರ ತಪ್ಪಿಸ್ಕೊಂಡು ಹೋಗ್ತಾರೆ ಎಂಬತಕ್ಕಂಥ ವಿಧಾನ ಕೂಡ ಇರುತ್ತೆ. ಹೀಗಿದ್ದಂಥ ಸಂದರ್ಭದಲ್ಲಿ ಯಾರು ದೇಹ ಇರ್ತಕ್ಕಂಥವ್ರು ಹಾನಿಕಾರಕ ಇರ್ತಾರೆ, ಆತ್ಮ ಇರ್ತಕ್ಕಂಥವ್ರು ಹಾನಿಕಾರಕ ಇರ್ತಾರೆ. ಇವ್ರನ್ನೆಲ್ಲರನ್ನೂ ಕೂಡ ಒಂದೇ ಕಾಲದಲ್ಲಿ, ಏಕಕಾಲದಲ್ಲಿ ವಶಕ್ಕೆ ತೆಗೆದುಕೊಳ್ಳಲು ಸಾಧ್ಯವಾಗುತ್ತಾ? ಸಕಾರಾತ್ಮಕವಾಗಿರ್ತಕ್ಕಂಥವ್ರು ಮುಕ್ತವಾಗಿರ್ತಾರೆ ಮೂರು ಕಾಲದಲ್ಲೂ, ಹಗಲು, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ, ತ್ರಿಕಾಲದಲ್ಲೂ ಕೂಡ ಮುಕ್ತವಾಗಿರ್ತಾರೆ, 24 ಗಂಟೆಗಳಲ್ಲೂ ಮುಕ್ತವಾಗಿರ್ತಾರೆ. ಯಾರು ಹಾನಿಕಾರಕ, ತನಗೂ ಹಾನಿ ಮಾಡ್ಕೋತಾರೆ, ಬೇರೆಯವ್ರಿಗೂ ಹಾನಿ ಮಾಡ್ಕೋತಾರೆ, ಅವರನ್ನು ವಶಕ್ಕೆ ತಗೊಳ್ತಕ್ಕಂತಹ ಇಡೀ ಪ್ರಪಂಚಾದ್ಯಂತ ಇರ್ತಕ್ಕಂತಹ ದೇಹಮಂಡಲ ಮತ್ತು ಆತ್ಮಮಂಡಲ ಹಾನಿಕಾರಕವನ್ನು ವಶಕ್ಕೆ ತೆಗೆದುಕೊಳ್ಳಲಿಕ್ಕೆ ಸಾಧ್ಯನಾ, ಏಕಕಾಲದಲ್ಲಿ ವಶಕ್ಕೆ ತೆಗೆದುಕೊಳ್ಳಕ್ಕೆ ಸಾಧ್ಯನಾ ಅಂದರೆ ಹೌದು. ಹೇಗೆ ಅಂತ ನಾವು ನೋಡೋದಾದರೆ, ಈ ಅಷ್ಟಸಿದ್ಧಿಗಳಲ್ಲಿ ಹನುಮತೆಯನ್ನು ನಾವು ಅಷ್ಟಸಿದ್ಧಿಕೆ ನವನಿಧಿದಾತ, ಅಷ್ಟಸಿದ್ಧಿಕೆ ನವನಿಧಿದಾತ, ಅಸಬರ ದೀನ ಜಾನಕಿ ಮಾತ, ರಾಮ ರಸಾಯನ ತುಮರೇ ಪಾಸ, ಸದಾ ರಹೋ ರಘುಪತಿಕೆ ದಾಸ. ಶ್ರೀ ಹನುಮತೆ ಅಷ್ಟಸಿದ್ಧಿಗಳನ್ನು ಹೊಂದಿರತಕ್ಕಂಥದ್ದು. ಅದರಲ್ಲಿ ವಶಿತ್ವ ಸಿದ್ಧಿ ಅಂತ ಇದೆ. ಯಾರು ಸಮಸ್ತ ಲೋಕದಲ್ಲಿ ಇರ್ತಕ್ಕಂಥವರನ್ನು ಕೂಡ ವಶಕ್ಕೆ ತೆಗೆದುಕೊಳ್ತಕ್ಕಂತಹ ಸಿದ್ಧಿ ಇದೆ.
ಯಾರು ಈ ಒಂದು ವಶೀಕರಣ ಸ್ಥಿತಿ ಅಲ್ಲ, ವಶೀಕರಣ ಶಕ್ತಿ ಅಲ್ಲ, ಬದಲಿಗೆ ವಶಿತ್ವ ಸಿದ್ಧಿ. ಈ ವಶಿತ್ವ ಸಿದ್ಧಿ ಬರ್ತಕ್ಕಂಥದ್ದು 6ನೇದು ಅಥವಾ 7ನೇ ಸಿದ್ಧಿಗಳಲ್ಲಿ ಬರುತ್ತೆ. ಅಲ್ಲಿವರೆಗೆ ಉಳಿದಂಥ ಸಿದ್ಧಿಗಳನ್ನು ಪಡೆದುಕೊಂಡಿರಬೇಕು. ಅಣಿಮ, ಲಗಿಮ, ಮಹಿಮ, ಗರಿಮ ಈ ರೀತಿಯಾಗಿ ಸಿದ್ಧಿಗಳನ್ನು ಪಡ್ಕೊಂಡು 6ನೇದು ಅಥವಾ 7ನೇ ಸ್ಥಾನದಲ್ಲೇನು ಮೋಸ್ಟ್ಲಿ ಈ ವಶಿತ್ವ ಸಿದ್ಧಿ ಬರುತ್ತೆ. ಇದು ಯಾವುದು? ಜೀವವಾಡುವ, ಜೀವವಿಲ್ಲದ, ಕಡಿಮೆ ಜೀವವಿರುವ, ಹೆಚ್ಚು ಜೀವವಿರುವ ಎಲ್ಲ ಘನ, ದ್ರವ, ಅನಿಲ ವಸ್ತುಗಳನ್ನು ಕೂಡ ತನ್ನಕ್ಕೆ ವಶಕ್ಕೆ ಪಡೆದುಕೊಳ್ತಕ್ಕಂಥ ಶಕ್ತಿ ಈ ವಶಿತ್ವ ಸಿದ್ಧಿಯಲ್ಲಿರುತ್ತೆ. ಯಾವ್ಯಾವುದನ್ನು ವಶಕ್ಕೆ ತಗೋಬೋದು? ಕಡಿಮೆ ಪ್ರಮಾಣದಲ್ಲಿ ಜೀವಿಸುವ ಕಲ್ಲು, ಮಣ್ಣು, ಮರ, ಗಿಡ ಇತ್ಯಾದಿ. ಹೆಚ್ಚು ಪ್ರಮಾಣದಲ್ಲಿ ಜೀವಿಸುವ ಮನುಷ್ಯ, ಪ್ರಾಣಿ, ಪಕ್ಷಿ, ಜೀವಜಂತು. ಹಾಗೆ ಯಾರು ಈ ಪ್ರಾಕೃತಿಕವಾಗಿ ಕೂಡ ಇರ್ತಾರೆ, ಬೆಟ್ಟ ಗುಡ್ಡ ಇತ್ಯಾದಿ. ಹಾಗೆ ಇನ್ನು ಕೂಡ ಉದಯವಾಗಿಲ್ಲ ಹಾಗೆ ಕೂಡ ಇರ್ತಾರೆ ಅವರನ್ನ. ಹಾಗಿದ್ಮೇಲೆ ಭೂಮಂಡಲದಲ್ಲಿ ಇರ್ತಕ್ಕಂಥ ಮನುಷ್ಯ ವರ್ಗ ಮತ್ತು ಆತ್ಮವರ್ಗವನ್ನು ಕೂಡ ತಗೋಬಹುದು. ಯಾವಾಗ ಈ ವಶಿತ್ವ ಸಿದ್ಧಿಯನ್ನು ಪಡೆದುಕೊಳ್ಳಲಾಗುತ್ತೆ ಅಂತಹ ಸಂದರ್ಭದಲ್ಲಿ ಅವರೆಲ್ಲರನ್ನೂ ಕೂಡ ಏಕಕಾಲದಲ್ಲಿ ವಶಕ್ಕೆ ಪಡೆಯಲು ಸಾಧ್ಯ ಇರುತ್ತೆ. ಇಡೀ ಭೂಮಂಡಲದಲ್ಲಿ ಇರ್ತಕ್ಕಂತಹ ಹಾನಿಕಾರಕ ಮನುಷ್ಯವರ್ಗ, ನಿಖರವಾಗಿ ಸಂಕಲ್ಪವನ್ನು ಮಾಡಿದ್ರೆ ಹಾನಿಕಾರಕ ಮನುಷ್ಯವರ್ಗವನ್ನು, ಹಾನಿಕಾರಕ ಆತ್ಮವರ್ಗವನ್ನು ವಶಕ್ಕೆ ತಗೊಂಡು ನಿಯಂತ್ರಿಸಲು ಸಾಧ್ಯ, ಬಂಧಿಸಲು ಸಾಧ್ಯ, ಶಿಕ್ಷಿಸಲು ಸಾಧ್ಯ. ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು, ಏ ಯಾಕೆ ಓಡಾಡ್ತಾ ಇದೆಯಾ, ಕೂತ್ಕೊಳ್ಳೋ ಅಲ್ಲಿ, ಹೋಗೋ ಪಾಠ ಓದು, ಹೋಗೋ ಆಟ ಆಡು, ಮಾಸ್ಟ್ರೆಲ್ಲ ಇದೇ ಕೆಲಸ ಮಾಡ್ತಾರಲ್ವ? ಎಲ್ಲ ತಂದೆ ತಾಯಿಗಳು ಕಳಿಸ್ಬಿಡ್ತಾರೆ ಸ್ಕೂಲಿಗೆ, ಶಿಕ್ಷಣ ಸಂಸ್ಥೆಗೆ. ಅಲ್ಲಿ ಶಿಕ್ಷಣ ಸಂಸ್ಥೆಗೆ ಹೋದ ನಂತರದಲ್ಲಿ ನಿಯಂತ್ರಣ ಮಾಡೋದು ನಿಮ್ಗೆ ಗೊತ್ತೇ ಇದೆ. ಹಾಗೆ ಹಾನಿಕಾರಕ ಇದ್ದಂಥ ಸಂದರ್ಭದಲ್ಲಿ ಎಲ್ಲ ಕೂಡ ವಿದ್ಯಾರ್ಥಿಗಳೇ. ಇನ್ನು ಏನು ಕಲಿಬೇಕು? ಭೂಮಿ ಮೇಲೆ ಹೇಗೆ ಬದುಕಬೇಕು, ಭೂಮಿ ಮೇಲೆ ಹೇಗೆ ಸಾಮರಸ್ಯವನ್ನು ಕಂಡ್ಕೋಬೇಕು, ಹೇಗೆ ಸಾಮರಸ್ಯದಿಂದ ಇರಬೇಕು, ಮನುಷ್ಯ ಮನುಷ್ಯನ ಮಧ್ಯೆ, ಆತ್ಮ ಆತ್ಮಗಳ ಮಧ್ಯೆ ಒಡನಾಟ ಹೇಗಿರಬೇಕು, ಬದುಕು ಅಂದ್ರೇನು, ದೇಹದಲ್ಲಿನ ಬದುಕು, ಆತ್ಮದಲ್ಲಿನ ಪ್ರಯಾಣ ಅಂದ್ರೇನು, ಇದೆಲ್ಲ ಶಿಕ್ಷಣವನ್ನು ಕೊಡಬೇಕಲ್ಲ. ಅಂಥ ಸಂದರ್ಭದಲ್ಲಿ ಈ ಸೃಷ್ಟಿಯ ಸಕಾರಾತ್ಮಕ ಕಾರ್ಯಕ್ಕೋಸ್ಕರ, ಜೀವಗಳ ಉದ್ಧಾರಕ್ಕೋಸ್ಕರ ಮತ್ತು ಕಲ್ಯಾಣಕ್ಕೋಸ್ಕರ ದೇಹದಾರಿ ದೇಹರಹಿತರಲ್ಲಿ ಪ್ರಬುದ್ಧತೆಯನ್ನು, ಜ್ಞಾನದ ಪ್ರಬುದ್ಧತೆಯನ್ನು ನಿರ್ಮಾಣ ಮಾಡಲು, ಹೆಚ್ಚಿಸಲು ಪ್ರಗತಿದಾಯಕಗೊಳಿಸಲು ಅವರನ್ನು ವಶಕ್ಕೆ ತಗೋಬೋದು. ಏಕಕಾಲದಲ್ಲಿ ವಶಕ್ಕೆ ತಗೊಂಡು ಶಿಕ್ಷಣ ಸಂಸ್ಥೆಗೆ ನೇಮಕ ಮಾಡಿಕೊಂಡು ಅವ್ರುಗಳಲ್ಲಿ ಆಗಿರ್ತಕ್ಕಂಥ ಹಾನಿಕಾರಕತೆಯನ್ನು ತಿದ್ದುಪಡಿ ಮಾಡಿ ಸಕಾರಾತ್ಮಕತೆಯನ್ನು ನಿರ್ಮಾಣ ಮಾಡಿದ ನಂತರ ಮುಕ್ತಗೊಳಿಸಬಹುದು. ಇದು ವಶಿತ್ವ ಸಿದ್ಧಿಯಲ್ಲಿ ಸಾಧ್ಯ ಇದೆ. ವಶಿತ್ವ ಸಿದ್ಧಿ ಅಂದರೆ ನಾನು ಮೊದಲೇ ಹೇಳಿದಂತೆ ಘನ, ದ್ರವ, ಅನಿಲ ಈ ಮೂರ ರೂಪದಲ್ಲಿ ಭೂತತ್ವ, ಜಲತತ್ವ, ಭೂತತ್ವ ಘನರೂಪ, ಜಲತತ್ವ ದ್ರವರೂಪ, ವಾಯುತತ್ವ ಅನಿಲ ರೂಪ. ಆತ್ಮಗಳು ವಾಯುತತ್ವದಲ್ಲಿರ್ತಾವೆ. ಹಾಗಾಗಿ ಘನ, ದ್ರವ, ಅನಿಲ ಈ ಮೂರು ತತ್ವಗಳ ಮೇಲೆ ವಶವನ್ನು ಪಡಿತಕ್ಕಂಥದ್ದು. ಅಲ್ಲಿ ದೇಹಗಳು ಬಂದು, ಆತ್ಮಗಳು ಬಂದು, ಹಾಗೆ ಸೃಷ್ಟಿಯಲ್ಲಿರ್ತಕ್ಕಂಥ ವಿಷಯ ವಸ್ತುಗಳು ಬಂದು. ಹಾಗಾದರೆ ಏನು, ಬೆಟ್ಟ ಗುಡ್ಡಗಳನ್ನು ನೋಡಿದ್ರೆ ಘನವಸ್ತು, ವಾಯುವನ್ನು ನೋಡಿದ್ರೆ ಅನಿಲ ವಸ್ತು, ನೀರು ಇತ್ಯಾದಿಯನ್ನು ನೋಡಿದ್ರೆ ದ್ರವ ವಸ್ತು, ಪೆಟ್ರೋಲ್, ಡೀಸೆಲ್. ಅದರಿಂದ ನಿರ್ಮಾಣ ಆಗಿರ್ತಕ್ಕಂಥದ್ದೇನು? ಸೃಷ್ಟಿಮಂಡಲ. ಈ ಸೃಷ್ಟಿಮಂಡಲದ ಮೇಲೆ ಇರ್ತಕ್ಕಂಥ ಜೀವರಾಶಿಗಳು ಈ ಮೂರು ಅಂಶಗಳಿಂದಾನೇ ಸಮೃದ್ಧವಾಗಿದ್ದಾವೆ. ಹಾಗಿದ್ಮೇಲೆ ದೇಹದಾರಿ, ದೇಹರಹಿತ, ಹಾಗೆ ಅನ್ಯ ಸೃಷ್ಟಿಯ ವಿಭಾಗವನ್ನು ಕೂಡ ವಶಕ್ಕೆ ತಗೋಬಹುದು. ಅದಕ್ಕೆ ವಶಿತ್ವ ಸಿದ್ಧಿ ಅಂತ ನಾವು ಕರಿತೇವೆ. ನಮ್ಮ ಪೂರ್ವಜರಿಗೆಲ್ಲ ತಿಳಿದಿತ್ತು, ಪೂರ್ವಜರಿಗೆಲ್ಲ ಗೊತ್ತಿತ್ತು. ಈಗಲೂ ಕೂಡ ಯಾರ ಸಕಾರಾತ್ಮಕ ಶಕ್ತಿಗಳು ನಮ್ಮನ್ನು ನಡೆಸ್ತಾ ಇದ್ದಾರೆ, ನುಡಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಒಂದು ಸಂಗತಿಯನ್ನು ನಾವು ನೋಡೋದಾದರೆ, ಶ್ರೀಮನ್ನಾರಾಯಣ ಶ್ರೀಕೃಷ್ಣನ ರೂಪದಲ್ಲಿ ಗೀತೋಪದೇಶ ಅರ್ಜುನ ಮಹಾರಾಜರಿಗೆ ವಿಷಯವನ್ನು ತಿಳಿಸ್ತಕ್ಕಂತಹ ಸಂದರ್ಭದಲ್ಲಿ ಆತ್ಮಗಳ ಕಲ್ಯಾಣಕ್ಕೆ, ಮಕ್ಕಳ ಉದ್ಧಾರಕ್ಕೋಸ್ಕರ ಯಾವಾಗ ಈ ಗೀತೋಪದೇಶವನ್ನು ಮಾಡ್ತಕ್ಕಂಥ ಸಂದರ್ಭ ಬಂತು, ಆ ಸಂದರ್ಭದಲ್ಲಿ ಭೀಷ್ಮಾಚಾರ್ಯರ ಬಗ್ಗೆ, ದ್ರೋಣಾಚಾರ್ಯರ ಬಗ್ಗೆ, ಕೃಪಾಚಾರ್ಯರ ಬಗ್ಗೆ ಜೀವಕ್ಕೆ ಸಂಕಟಕರ್ತ ಸಂಕಟವನ್ನು ತರ್ತಕ್ಕಂಥ ಸಂಬಂಧದಲ್ಲಿ ನಾನು ಕಾರ್ಯ ಮಾಡಲಿಕ್ಕೆ ಆಗೋದಿಲ್ಲ, ನಾನು ಅಶಕ್ತನಿದ್ದೇನೆ, ನಾನು ವಿಫಲನಾಗ್ತೇನೆ, ನನ್ನನ್ನು ಇಲ್ಲಿಂದ ಹೋಗ್ಲಿಕ್ಕೆ ಬಿಟ್ಬಿಡು, ನಾನು ಈ ಕಾರ್ಯವನ್ನು ಮಾಡಲಾರೆ, ನಾನು ಇಂಥ ಹತ್ಯೆಯನ್ನು ಮಾಡಲಾರೆ, ನಾನು ಇಂಥ ಪಾಪಕೃತ್ಯಗಳಿಗೆ ಬಲಿಯಾಗಲಾರೆ, ನಾನು ಪಾಪಕೃತ್ಯಗಳನ್ನು ಮಾಡಲಾರೆ, ಏ ಪರಮಾತ್ಮ ನನ್ನನ್ನು ಬಿಟ್ಟು ಬಿಡು, ನನ್ನನ್ನು ಹೇಡಿ ಅಂತನಾದರೂ ತಿಳ್ಕೊ, ನನ್ನನ್ನು ಏನಂತನಾದರೂ ತಿಳ್ಕೊ, ಆದರೆ ನಾನು ಇಂಥ ಪಾಪಕೃತ್ಯಗಳನ್ನು ಮಾಡಿ ನಾನು ಮತ್ತೆ ಮುಂದಿನ ಜನ್ಮದಲ್ಲಿ ಪಾಪಕೃತ್ಯಗಳಿಗೆ ಒಳಗಾಗಲಾರೆ, ನನ್ನ ಶಿಕ್ಷೆಗೆ ಒಳಗಾಗಲಾರೆ, ನನ್ನನ್ನು ಬಿಟ್ಟುಬಿಡು ಅಂತ ಕೇಳ್ತಾರೆ. ಆಗ ಶ್ರೀಕೃಷ್ಣ ಹೇಳುತ್ತೆ, ಸಮಯವನ್ನೆಲ್ಲವನ್ನು ಕೂಡ ವಶಕ್ಕೆ ತೆಗೆದುಕೊಳ್ಳುತ್ತೆ. ಸಮಯದಲ್ಲಿ ಬರೋದೇನು? ಅನಿಲ, ಘನ, ದ್ರವ, ಮೂರರಿಂದ ಉತ್ಪನ್ನವಾಗಿರ್ತಕ್ಕಂಥ ಸೃಷ್ಟಿಮಂಡಲ. ಈ ಮೂರನ್ನು ಕೂಡ ನಿಯಂತ್ರಣಕ್ಕೆ ತಗೋತ್ತೆ. ಅಂದರೆ ಸಮಯದ ನಿಯಂತ್ರಣ ಅಂತ ಆಯ್ತು. ಇಲ್ಲಿ ನಾನು ವಿಡಿಯೋದಲ್ಲಿ ಹೇಳಿದ್ದು ಹಾನಿಕಾರಕ ಮಾತ್ರ. ಹಾನಿಕಾರಕ ಇಲ್ಲದಿದ್ದವ್ರು ಸ್ವತಂತ್ರವಾಗಿರ್ತಾರೆ, ಹಾಗಾಗಿ ಅವ್ರಿಗೆ ಗೊತ್ತಾಗ್ತಾ ಇರ್ತಲ್ಲ.
ಯಾರು ಹಾನಿಕಾರಕ ಇರ್ತಾರೆ ಅವ್ರಿಗೇನು ಗೊತ್ತಾಗೋದಿಲ್ಲ. ಅವ್ರು ಶಿಕ್ಷಣ ಸಂಸ್ಥೆಗೆ ತೊಗೊಂಡೋಗಿ ಸ್ಕೂಲಿಗೆ ಸೇರಿಸಿದ ಮೇಲೆ ಇಲ್ಲಿ ಊರಲ್ಲಿ ಏನು ನಡೀತಾ ಇದೆ ಅಂತ ಮಕ್ಕಳಿಗೆ ಗೊತ್ತಾಗುತ್ತೆ. ಸ್ಕೂಲಿಗೆ ತಗೋದ್ಮೇಲೆ ಅವ್ರನ್ನೆಲ್ಲ ಸ್ಕೂಲಿಗೆ ಕಳಿಸಿದ ಮೇಲೆ ಊರಲ್ಲಿ ಏನು ನಡೀತಾ ಇದೆ ಅಂತ ಗೊತ್ತಾಗುತ್ತೆ. ಅವ್ರು ಬರ್ಬೇಕು, ಅವ್ರಿಗೆ ಯಾರು ಹೇಳ್ಬೇಕು. ಇಲ್ಲ ಅವರೆಲ್ಲ ಅಲ್ಲಿ ಈಗಿನ ಕಾಲದ ಫೋನ್ ಇರುತ್ತಲ್ವ, TV ಇರುತ್ತಲ್ವ, ಅದೆಲ್ಲ ಏನಾರು ನೋಡ್ಬೇಕಷ್ಟೆ. ಈಗ ಅಲ್ಲಿನ ಸಂದರ್ಭಕ್ಕೆ ನಾವು ತಗೊಳ್ಳೋದಾದ್ರೆ ಏನು ಮಾಡುತ್ತೆ? ಸಮಯ ನಿಯಂತ್ರಣ ಮಾಡುತ್ತೆ, ವಶಕ್ಕೆ ತಗೊಳ್ಳುತ್ತೆ ಸಮಯವನ್ನು. ನಂತರದಲ್ಲಿ ವಶಕ್ಕೆ ತಗೊಂಡು ಆಗ ಹೇಳುತ್ತೆ, ಹೀಗೀಗೆ ಹೀಗೀಗೆ ಆತ್ಮ ಅವಿನಾಶಿ, ನೀನು ಈಗೋ ನೋಡು ಹೇಗಿದೆ ಜಗತ್ತು, ಎಲ್ಲಿ ಚಲಿಸ್ತಾ ಇದೆ, ನಿನ್ನಿಷ್ಟದಂತೆ ಏನು ನಡೀತಾ ಇದೆ, ನೀನು ನಿಮಿತ್ತ ಮಾತ್ರ. ಈ ರೀತಿಯಾಗಿ ಜ್ಞಾನವನ್ನು ಕೊಡ್ತಾರೆ. ಅಂದರೆ ಇದರಲ್ಲಿ ಸಂದರ್ಭ ತಗೊಳ್ಳಿ, ಯಾವುದು ಸಮಯವನ್ನು ವಶ ಮಾಡಿಕೊಳ್ಳುತ್ತೆ ವಶಿತ್ವ ಸಿದ್ಧಿಯ ಕಾರಣದಿಂದ. ಶ್ರೀಮನ್ನಾರಾಯಣ ಶ್ರೀಕೃಷ್ಣನ ರೂಪದಲ್ಲಿ 16 ಕಲೆಗಳನ್ನು ಉಳ್ಳದ್ದಾಗಿತ್ತು, 64 ಕಲೆಗಳನ್ನು ಬಲ್ಲದ್ದಾಗಿತ್ತು. ಹಾಗಾಗಿ ಸಮಯವನ್ನು ವಶಕ್ಕೆ ತಗೊಂಡು ಆ ಸಂದರ್ಭವನ್ನು ನಿಯಂತ್ರಿಸಿ ಸಮಸ್ತ ಇರ್ತಕ್ಕಂಥ ಜೀವರಾಶಿಗಳಲ್ಲೆಲ್ಲೂ ಕೂಡ ನಾನೇ ಇದ್ದೇನೆ ಎಂಬತಕ್ಕಂಥ ಜ್ಞಾನವನ್ನು ನೀಡುತ್ತೆ. ಅಲ್ಲಿ ಕೊಲ್ಲುವವನು ನಾನೇ, ಇಲ್ಲಿ ಕೊಲ್ಲಿಸಿಕೊಳ್ಳುವವನು ನಾನೇ, ನೀನು ಎಂಬತಕ್ಕಂಥದ್ದು ಏನಿಲ್ಲಪ್ಪ, ನೀನು ನಿಮಿತ್ತ ಮಾತ್ರ, ಆತ್ಮವಿನಾಶಿ ನೋಡು ಎಂಬತಕ್ಕಂಥ ಸಾಕ್ಷ್ಯಾಧಾರಗಳನ್ನು ನೋಡುತ್ತೆ. ಭೀಷ್ಮಾಚಾರ್ಯರನ್ನು, ಕೃಪಾಚಾರ್ಯರನ್ನು ಎರಡು ಭಾಗ ಮಾಡಿ ಆತ್ಮ ಮಿನುಗ್ತಾ ಇರುತ್ತೆ, ಪ್ರಕಾಶಮಾನವಾಗಿರುತ್ತೆ ಅನ್ನೋದು ಆತ್ಮ ಅವಿನಾಶಿ. ಅಲ್ಲೂ ನಾನು, ಇಲ್ಲೂ ನಾನು, ನೀನು ಏನು ಚಿಂತೆ ಪಡಬೇಡ, ನಿನ್ನಲ್ಲೂ ನಾನೇ ಇರೋದು. ಹಾಗಾಗಿ ನೀನೇ ಈ ಕಾರ್ಯವನ್ನು ಮಾಡ್ತಾ ಇದ್ದೀನಿ, ನಾನೇ ಎಲ್ಲ ಕಾರಣಕರ್ತ ಅಂತ ಅನ್ಕೋಬೇಡ, ನೀನು ನಿಮಿತ್ತ ಮಾತ್ರ ಅಂತ ಜ್ಞಾನವನ್ನು ಕೊಡ್ತಾರೆ. ಹೀಗೆ ಭೂಮಂಡಲದಲ್ಲಿ ಈಗಿನ ಕಾಲಕ್ಕೂ ಕೂಡ ವಶಿತ್ವ ಸಿದ್ಧಿ ಯಾರಿಗೆ ಪ್ರಾಪ್ತಿಯಾಗತ್ತೆ? ಅವರು ಹಾನಿಕಾರಕ ಮತ್ತು ಸಕಾರಾತ್ಮಕತೆಯನ್ನು, ಹಾನಿಕಾರಕ ನಿಯಂತ್ರಣಕ್ಕೆ ತಗೋ, ಸಕಾರಾತ್ಮಕತೆಯನ್ನು ನಿಯಂತ್ರಣಕ್ಕೆ ತೊಗೊಳಕ. ಈಗ 10 ಜನಕ್ಕೆ ವಶೀಕರಣದ ಗೊತ್ತಿದೆ, ವಶಿತ್ವ ಇದೆ. ವಶಿತ್ವ ಕಾರ್ಯ ಮಾಡೋದೇ ಹಾನಿಕಾರಕ, ಅದ್ರ ಮೇಲೆ ಕಾರ್ಯ ಮಾಡಲಿಕ್ಕಿರೋದು. ವಶಕ್ಕೆ ತಗೊಳ್ಳೋದು ಏನಕ್ಕೆ? ಹಾನಿ ಪಡಿಸಬಾರದು ಎಂಬ ಕಾರಣಕ್ಕೆ, ಹಾನಿ ಮಾಡಬಾರದು ಎಂಬ ಕಾರಣಕ್ಕೆ ಅದನ್ನು ವಶಕ್ಕೆ ತಗೊಳ್ಳೋದು. ತಡೆಗಟ್ಟುವಿಕೆ ಕಾನೂನು ಏನಕ್ಕಿದೆ? ಹಾನಿಕಾರ್ಯಗಳನ್ನು ಮಾಡಬಾರ್ದು ಅನ್ನೋದನ್ನು ತಡಿಲಿಕ್ಕೆ ಕಾನೂನು. ಇನ್ನೊಂದು ಹೆಸರು ಹಾನಿಯನ್ನು ತಡೆಗಟ್ಟುವ ಕಾರ್ಯ ಏನು, ಇನ್ನೊಂದು ಹೆಸರು ಕಾನೂನು. ಹಾಗೆ ವಶಿತ್ವ ಇರ್ತಕ್ಕಂಥದ್ದು ಕೂಡ ಅಷ್ಟೇ, ಹಾನಿಕಾರಕತೆಯನ್ನು ತಡೆಯಲಿಕ್ಕೆ, ನಿಯಂತ್ರಿಸಲಿಕ್ಕೆ, ಸಕಾರಾತ್ಮಕತೆಯನ್ನು ನಿರ್ಮಾಣ ಮಾಡಲಿಕ್ಕೆ. ಈಗ ಸಕಾರಾತ್ಮಕವಾಗಿದ್ದವರು ಹಾನಿಕಾರಕ ಕಾರ್ಯಗಳನ್ನು ಹೇಗೆ ಮಾಡಲಿಕ್ಕಾಗತ್ತೆ? ಸಕಾರಾತ್ಮಕ ಎಲ್ಲಿದ್ದಂತಹ ಪಕ್ಷದಲ್ಲಿ ಅದು ಕೆಲಸ ಮಾಡೋದೇ ವಶಿತ್ವ ಸಿದ್ಧಿ ಕೆಲಸ ಮಾಡೋದೇ ಹಾನಿಕಾರಕ ಜನರನ್ನು ನಿಯಂತ್ರಿಸಿ, ಜೀವಗಳನ್ನು ನಿಯಂತ್ರಿಸಿ, ಆತ್ಮಗಳನ್ನು ನಿಯಂತ್ರಿಸಿ ಕಾರ್ಯವನ್ನು ಮಾಡಲು, ಸೃಷ್ಟಿಯಲ್ಲಿ ಸಮತೋಲನವನ್ನು ಕಾಯ್ದುಕೊಂಡು ಹೋಗಲು, ಸಮತೋಲನತೆಯನ್ನು ಮುಂದುವರಿಸಲು ಈ ವಶಿತ್ವ ಸಿದ್ಧಿಯನ್ನು ಬಳಸಲಾಗುತ್ತೆ. ಸಕಾರಾತ್ಮಕ ಇದ್ದವರು ಆ ಕಡೆಯಿಂದ ಅವರು ಬಳಸ್ತಾರೆ, ಈ ಕಡೆಯಿಂದ ಇವರನ್ನು ವಶ ಕೊಡ್ತಾರೆ. ಆ ರೀತಿಯಾಗಿ ಸಕಾರಾತ್ಮಕತೆಯ ಮೇಲೆ ಈ ವಶೀಕರಣ ನಡೆಯೋದಿಲ್ಲ. ಯಾರು ಹಾನಿಕಾರಕ ಇರ್ತಾರೆ ಅವ್ರ ಮೇಲೆ ಮಾತ್ರ ಈ ವಶೀಕರಣ ಸಿದ್ಧಿ, ಅಂದರೆ ವಶಿತ್ವ ಸಿದ್ಧಿ ನಡೆಯುತ್ತೆ. ವಶೀಕರಣ ಬೇರೆ, ಇದು ಚಿಕ್ಕ ಕಾರ್ಯ.
ವಶಿತ್ವ ಸಿದ್ಧಿ ನಡೆಯುತ್ತೆ. ಹೀಗೆ ಜಗತ್ತಿನಾದ್ಯಂತ ಇರ್ತಕ್ಕಂತಹ ಮನುಕುಲ ಏನಿದೆ ಹಾನಿಕಾರಕ, ಆತ್ಮಕುಲ ಏನಿದೆ ಹಾನಿಕಾರಕ, ಅನಿಲ ಘನ ದ್ರವ ರೂಪದಲ್ಲಿ ಏನಿದ್ದಾರೆ ಅವರೆಲ್ಲರನ್ನೂ ಕೂಡ ಏಕಕಾಲದಲ್ಲಿ ವಶಕ್ಕೆ ತಗೋಬೋದು, ಶಿಕ್ಷಣವನ್ನು ನೀಡ್ಬೋದು, ಸಕಾರಾತ್ಮಕತೆಗೊಳಿಸ್ಬೋದು. ಇದಕ್ಕೆ ವಶಿತ್ವ ಸಿದ್ಧಿ ಪ್ರಾಪ್ತಿಯಾಗಿರಬೇಕು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಬಗ್ಗೆ, ಮಾಟ ಮಾತ್ರ ಮತ್ತು ಸಮಸ್ಯೆ ಬಗ್ಗೆ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ಗಳು ಮೈಕೆಗೆ ಇಟ್ಕೊಂಡು ಮನೆಗೆಲ್ಲ ಹಾರ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮಸಂಸ್ಥೆ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಡಬ್ಬ ಇದೆ. ಇದು ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ವರುಗಳ ಕೈಗೂಡುದು ಇತ್ಯಾದಿ ಅನುಕೂಲ ಲಭ್ಯ ಇದೆ. ಹಾಗೆ ಎರಡು ರೀತಿಗೆ ಆಯಿಲ್ ಇದೆ. ಆತ್ಮಸಂಸ್ಥೆ ನಿವಾರಣೆಗೆ ಇರ್ತಕ್ಕಂಥ ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಬಗ್ಗೆ, ಧ್ಯಾನದ ಬಗ್ಗೆ, ಯೋಗದ ಬಗ್ಗೆ, ಮುದ್ರಾಭ್ಯಾಸದ ಬಗ್ಗೆ ಸಮಸ್ಯೆಗಳುಂಟಾಗಿದ್ದರೆ, ಕಾನೂನಾತ್ಮಕ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋ, ಹೊಸ ಹೊಸ ಜ್ಞಾನವನ್ನು ಪಡಿಬೋದು, ತಿಳಿಬೋದು ಅಂತ ಹೇಳ್ತಾ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ, ಹಾಗೆ ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ವೀಕ್ಷಿಸಿ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.